ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಒಂದು ಕದನ ವಿರಾಮಕ್ಕೆ ಒಂದು ಸಹಿ ಕೂಡ ಬಿದ್ದಿತ್ತು. ಅಲ್ಲಿ ಕತಾರ್ ಹಾಗೂ ಟರ್ಕಿಗಳ ಮಧ್ಯಸ್ಥಿಕೆಯಲ್ಲಿ ಎರಡೂ ದೇಶಗಳು ಸಂಘರ್ಷವನ್ನು ನಿಲ್ಲಿಸುವ ಒಪ್ಪಂದಕ್ಕೆ ಸಹಿ ಕೂಡ ಹಾಕಿದ್ರು. ಈ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ಮೇಲೆ ನಡೆದ ದಾಳಿಗೆ ಪಾಕಿಸ್ತಾನ ಕ್ಷಮೆ ಕೇಳ್ತು. ಹಾಗೆ ಖವಾಜಾಗ ಆಸಿಫ್ ಅಫ್ಘಾನ್ನರ ಕ್ಷಮೆ ಕೇಳಿದ್ರು ಅಂತ ಅಫ್ಘಾನಿಸ್ತಾನದ ಎಕ್ಸ್ ಹ್ಯಾಂಡರ್ಗಳು ಬರ್ಕೋತಾ ಇದ್ದಾರೆ. ಇನ್ನು ಪಾಕಿಸ್ತಾನ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಹಾಗೆ ಕತಾರ್ನ ವಿದೇಶಾಂಗ ಇಲಾಖೆ ಬಿಡುಗಡೆ ಮಾಡಿರುವ ಪತ್ರದಲ್ಲಿ ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಗಡಿಯಲ್ಲಿ ಎರಡು ದೇಶಗಳು ಶಾಂತಿಯನ್ನು ಕಾಪಾಡಿಕೊಳ್ತವೆ ಅಂತ ಬರೆಯಲಾಗಿದೆ. ಇದನ್ನ ಅಫ್ಘಾನಿಸ್ತಾನದ ಜನ ವಿರೋಧ ಮಾಡ್ತಾ ಇದ್ದಾರೆ. ಪಾಕ್ ಹಾಗೂ ಅಫ್ಘಾನ್ ನಡುವೆ ಇರೋದು duraad line ಹೊರತು ಅದು ಅಂತಾರಾಷ್ಟ್ರೀಯ ಗಡಿ ಅಲ್ಲ. ಎಲ್ಲಿವರೆಗೂ ಎರಡು ದೇಶಗಳು ಒಪ್ಪೋದಿಲ್ಲವೋ ಅಲ್ಲಿವರೆಗೂ ಅದು ಗಡಿ ರೇಖೆಯಾಗಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಅದು duraad line ಮಾತ್ರ ಅಂತಾರಾಷ್ಟ್ರೀಯ ಗಡಿ ಅಂತ ಅದನ್ನ ಉಲ್ಲೇಖಿಸುವುದು ಸರಿಯಲ್ಲ ಅಂತ ಅಫ್ಘಾನ್ ಖಾತೆಗಳಲ್ಲಿ ಒಂದು ವಾದ ಶುರುವಾಗಿದೆ. ಅದು ನಿಜ ಕೂಡ. ಯಾಕಂದ್ರೆ ಅಲ್ಲಿ duraad line ಅನ್ನೋದು ಬ್ರಿಟಿಷರ ಕಾಲದಲ್ಲಿ ಬ್ರಿಟನ್ ಹಾಗೂ ರಷ್ಯಾದ ನಡುವೆ ಒಂದು ಗ್ರೇಟ್ ಗೇಮ್ ನಡೀತಿದ್ದ ಕಾಲದಲ್ಲಿ ಅವರ ಅನುಕೂಲಕ್ಕಾಗಿ ಎಳೆದುಕೊಂಡ ಗೆರೆನೇ ಹೊರತು ಅದು ಗಡಿರೇಖೆ ಆಗೋದಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನ ಅನ್ನೋ ದೇಶ ರಚನೆಯಾದ ನಂತರ ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನಗಳು ಕೂತು ಒಂದು ಗಡಿರೇಖೆಯ ಒಪ್ಪಂದವನ್ನು ಮಾಡ್ಕೋಬೇಕಾಗಿತ್ತು. ಅದು ಆಗಲಿಲ್ಲ. ಪಾಕಿಸ್ತಾನದಲ್ಲಿನ ಪಸ್ತೂನಿಗಳಿರುವ ಎಲ್ಲ ಭೂಭಾಗ ಅಫ್ಘಾನಿಸ್ತಾನ ಮತ್ತು ಪಸ್ತೂನಿಸ್ತಾನ ಆಗಬೇಕು ಅಂತ ತಾಲಿಬಾನ್ ಮತ್ತು ಅಫ್ಘಾನಿಸ್ತಾನದಲ್ಲಿನ ಪಸ್ತೂನಿಗಳು ಬಯಸ್ತಾರೆ. ಸೊ ಇಲ್ಲಿ duraad line ಅಂತಾರಾಷ್ಟ್ರೀಯ ಗಡಿ ಅಂತ ಅಫ್ಘಾನಿಸ್ತಾನ ಒಪ್ತಾ ಇಲ್ಲ. ಆದರೂ ಅಲ್ಲೊಂದು ಸಂಧಾನ ಆಗಿದೆ. ಅದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಪಾಕಿಸ್ತಾನಕ್ಕೆ ತಾಲಿಬಾನ್ ಸರ್ಕಾರಕ್ಕಿಂತ ಅಲ್ಲಿನ TTP ಅನ್ನೋದು ದೊಡ್ಡ ತಲೆನೋವಾಗಿತ್ತೆ. ಇನ್ನು ಅಫ್ಘಾನಿಸ್ತಾನಕ್ಕೆ ಪಾಕಿಸ್ತಾನದಲ್ಲಿ ಯಾವ ಸರ್ಕಾರ ಇರುತ್ತೆ ಅನ್ನೋದು ಮುಖ್ಯ ಅಲ್ಲ. ಆದರೆ ಪಾಕಿಸ್ತಾನ ತನ್ನ ನೆಲದಲ್ಲಿ ಆಶ್ರಯ ಕೊಟ್ಟು ಸಾಕ್ತಾ ಇರುವ, ಆಗಾಗ ಅಫ್ಘಾನಿಸ್ತಾನದ ತಾಲಿಬಾನ್ ಮೇಲೆ ದಾಳಿಗೆ ಬಳಕೆ ಮಾಡ್ಕೊಳ್ತಾ ಇರುವ ಐಸಿಸ್ ಉಗ್ರರಿದ್ದಾರೆ. ಅಲ್ಲಿ ಎರಡು ಸಮಸ್ಯೆಗಳು ಬಗೆಹರಿಯುವವರೆಗೂ ಕೂಡ ಶಾಂತಿ ಅನ್ನೋದು ಸಾಧ್ಯವಿಲ್ಲ. ಇನ್ನು TTP Khyber ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ನೆಮ್ಮದಿಯನ್ನೇನು ಕೂಡ ಕೊಡೋದಿಲ್ಲ. ಇನ್ನು ಹೀಗೆ ಅಫ್ಘಾನಿಸ್ತಾನದಿಂದ ಕೂಡ ಬಳಸಿಕೊಂಡು ಪಾಕಿಸ್ತಾನ ಈಗ ಈ ಅವಮಾನವನ್ನು ಮುಚ್ಚಿಟ್ಟುಕೊಳ್ಬೇಕು, ಜನರ ಗಮನವನ್ನು ಬೇರೆ ಕಡೆ ತಿರುಗಿಸ್ಬೇಕು ಅಂತ ಪಾಕಿಸ್ತಾನದಲ್ಲಿ ಅಲ್ಲಿನ ಜನರ ಅತ್ಯಂತ ಆಸಕ್ತಿಯ ವಿಷಯ ಅಂದರೆ ಅದು ಭಾರತ. ಹೀಗಾಗಿ ಭಾರತದ ವಿರುದ್ಧ ಮಾತಾಡಿ ಪಾಕಿಗಳ ಗಮನವನ್ನು ಬೇರೆ ಕಡೆಗೆ ಸೆಳೆಯುವ ಪ್ರಯತ್ನವನ್ನು ಕೂಡ ಅಲ್ಲಿನ ಸೇನಾ ಮುಖ್ಯಸ್ಥ ಮುನೀರ್ ಮಾಡ್ತಿದ್ದಾನೆ. ಭಾರತಕ್ಕೆ ಮುನೀರ್ ಮೊನ್ನೆ ಮತ್ತೊಮ್ಮೆ ನ್ಯೂಕ್ಲಿಯರ್ ದಾಳಿಯ ಧಮಕಿಯನ್ನು ಕೂಡ ಹಾಕಿದ್ದಾನೆ. ನ್ಯೂಕ್ಲಿಯರ್ ಇವೆ ಅನ್ನೋದು ಒಂಥರ ಭ್ರಮೆ. ಯಾಕಂದ್ರೆ ಅಲ್ಲಿರುವ ನ್ಯೂಕ್ಲಿಯರ್ ವಾರ್ ಹೆಡ್ಗಳು ಕೀಲಿ ಕೈ ಪಾಕಿಸ್ತಾನದ ಬಳಿ ಇಲ್ಲ, ಬದಲಾಗಿ ಅದು ಅಮೆರಿಕಾದ ಬಳಿ ಇದೆ. ಹೀಗಾಗಿ ಪಾಕಿಗಳು ಅಣ್ವಸ್ತ್ರಗಳ ಬಗ್ಗೆ ಮಾತನಾಡಬಹುದೇ ಹೊರತು ಅದನ್ನು ಬಳಸ್ಕೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಎರಡನೆಯದು, ಅವರ ಹತ್ತಿರ ನ್ಯೂಕ್ಲಿಯರ್ ಇದೆ ಅಂತಲೇ ಇಟ್ಕೊಳ್ಳೋಣ. ಅದನ್ನು ಅವ್ರು ತೆಗೆದುಕೊಂಡು ಹೋಗಬೇಕಾದ ಮಿಸೈಲ್ಗಳು ಅವ್ರ ಹತ್ರ ಇಲ್ಲ. ಪಾಕಿಸ್ತಾನ ಭಾರತದ ಮೇಲೆ ನ್ಯೂಕ್ಲಿಯರ್ ಹಾಕಬೇಕು ಅಂತ ಪ್ರಯತ್ನ ಪಟ್ಟರೆ ಅದು ಅವರ ಮಿಸೈಲ್ ಭಾರತವನ್ನು ತಲುಪುವ ಮೊದಲೇ ಪಾಕಿಸ್ತಾನದ ಮೇಲೆ ನ್ಯೂಕ್ಲಿಯರ್ ದಾಳಿ ಆಗ್ಬಿಡುತ್ತೆ. ಅದನ್ನು ಕೂಡ ಭಾರತ ಏನು ಮಾಡಬೇಕು ಅಂತ ಇಲ್ಲ, ಪಾಕಿಸ್ತಾನದ ಮಿಸೈಲ್ಗಳೇ ಮಾಡಿಬಿಡ್ತವೆ. ಯಾಕಂದರೆ ಅವು ಡಿಸೈನ್ ಆಗಿರೋದೇ ಹಾಗೆ, ಎಲ್ಲಿ ಹಾರುತ್ತವೋ ಅದು ಅದೇ ನೆಲದ ಮೇಲೆ ಬೀಳೋ ಹಾಗೆ ಅವು ಡಿಸೈನ್ ಮಾಡಲ್ಪಟ್ಟಿವೆ. ಹೀಗಾಗಿ ಆ ಮಿಸೈಲ್ಗಳು ಪಾಕಿಸ್ತಾನದ ಗಡಿಯನ್ನು ದಾಟೋದಿಲ್ಲ. ಸೊ ಪಾಕಿಸ್ತಾನದ ನ್ಯೂಕ್ಲಿಯರ್ ಅನ್ನೋದು ಒಂದು ತಿರುಕನ ಕನಸು ಇದ್ದ ಹಾಗೆ. ಇನ್ನು ಭಾರತದ ಮೇಲೆ ನ್ಯೂಕ್ಲಿಯರ್ ಯುದ್ಧ ಮಾಡ್ತೀವಿ ಅನ್ನೋ ತರಹದ ಮಾತುಗಳು ಈ ಮುಲ್ಲಾ ಮುನೀರ್ನ ಬಾಯಲ್ಲಿ ಬರುತ್ತಿದ್ದ ಹಾಗೆ ಭಾರತ ಕೂಡ ಅದಕ್ಕೊಂದು ಸಣ್ಣ ಝಲಕನ್ನು ಕೊಟ್ಟಿದೆ. ಅದು ಎಲ್ಲಿ ಗೊತ್ತಾ? ಮೊನ್ನೆ ಆಪರೇಷನ್ ಸಿಂಧೂರ ಸಮಯದಲ್ಲಿ ಇಡೀ ಪಾಕಿಸ್ತಾನವನ್ನ ಆತಂಕ ಮತ್ತು ಭಯಕ್ಕೆ ತಳ್ಳಿದ್ವಲ್ಲ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳು. ಆ ಮಿಸೈಲ್ಗಳನ್ನು ಸೇನೆಗೆ ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ನೆಲದಲ್ಲಿ ನಿಂತು ಭಾರತದ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಪಾಕಿಸ್ತಾನದ ಬಗ್ಗೆ ನಾಲ್ಕೇ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಸ್ನೇಹಿತರೆ, ಈ ಉತ್ತರ ಪ್ರದೇಶದ ಸರೋಜನಗರ ಸಮೀಪ ಭಾರತ ಬ್ರಹ್ಮೋಸ್ ಮಿಸೈಲ್ ಫ್ಯಾಕ್ಟರಿಯನ್ನು ಸ್ಥಾಪನೆ ಮಾಡಲಾಗಿದೆ. ಅದು ಸುಮಾರು 200 ಎಕರೆಯಲ್ಲಿ ನಿರ್ಮಾಣಗೊಂಡಿರುವ ಫ್ಯಾಕ್ಟರಿ. ಸರಿಸುಮಾರು 380 ಕೋಟಿ ರೂಪಾಯಿಗಳ ಹೂಡಿಕೆ ಮಾಡಿ ಅಲ್ಲಿ ಅದನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ವರ್ಷಕ್ಕೆ 100 ಬ್ರಹ್ಮೋಸ್ ಮಿಸೈಲ್ಗಳು ಅಲ್ಲಿ ತಯಾರಾಗ್ತವೆ. ಭಾರತೀಯ ಸೇನೆ, ವಾಯುಪಡೆ ಹಾಗೂ ನೌಕಾಪಡೆಗಳಿಗೆ ಬೇಕಾಗುವ ಬ್ರಹ್ಮೋಸ್ ಮಿಸೈಲ್ಗಳು ಇನ್ನು ಉತ್ತರ ಪ್ರದೇಶದಲ್ಲೂ ಕೂಡ ತಯಾರಾಗ್ತವೆ. ಈಗಿಲ್ಲಿ ತಯಾರಾದ ಮೊದಲ ಬ್ಯಾಚ್ನ ಬ್ರಹ್ಮೋಸ್ ಕ್ಷಿಪಣಿಗಳು ಸೇನೆಯನ್ನ ತಲುಪಿವೆ. ಈ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆಯೊಂದನ್ನು ಕೊಟ್ಟಿದ್ದಾರೆ. ಅವರು ಹೇಳಿರುವುದು ನಿಜಾನೇ. ಕಳೆದ ಬಾರಿ ಪಾಕಿಸ್ತಾನದ ಸೊಕ್ಕಡಗಿಸಿದ್ದು ಇದೇ ಬ್ರಹ್ಮೋಸ್ ಮಿಸೈಲ್ಗಳು. ಪಾಕಿಸ್ತಾನದ ಬಹುತೇಕ ಎಲ್ಲ ಪ್ರಮುಖ ಏರ್ಬೇಸ್ಗಳನ್ನು ಕೆಲವೇ ಕ್ಷಣದಲ್ಲಿ ನಾಶ ಮಾಡಿ, ರನ್ವೇಗಳಲ್ಲಿ ಆಳೆತ್ತರದ ಗುಂಡಿಗಳನ್ನು ನಿರ್ಮಾಣ ಮಾಡಿ, ಹ್ಯಾಂಗರ್ಗಳಲ್ಲಿದ್ದ ಯುದ್ಧ ವಿಮಾನಗಳನ್ನು ಉಡೀಸ್ ಮಾಡಿ ಕಡೆಗೆ ಅಲ್ಲಿ ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು ಅಮೆರಿಕ ಅಡಗಿಸಿಟ್ಟಿದೆ ಅಂತ ಹೇಳಲಾಗುವ ಕಿರಾನಾ ಹಿಲ್ಸ್ ಬುಡಕ್ಕೂ ಕೂಡ ಸೆಂಟಿಮೀಟರ್ಗಳ ನಿಖರತೆಯಲ್ಲಿ ದಾಳಿ ಮಾಡಿದ್ದು ಬ್ರಹ್ಮೋಸ್. ಅಲ್ಲಿ ಸಂಘರ್ಷವನ್ನು ಮುಂದುವರಿಸೋದಕ್ಕೆ ಪಾಕಿಸ್ತಾನ ಬಳಿ ಇನ್ಯಾವ ಅವಕಾಶವೂ ಇಲ್ಲ ಅನ್ನೋ ತರಹದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತು. ಬ್ರಹ್ಮೋಸ್ ದಾಳಿಯ ನಂತರನೇ ಪಾಕಿಸ್ತಾನ ತನ್ನ ಎಲ್ಲ ಅಬುಜಾನ್ಗಳಿಗೆ ಕಾಲ್ ಮಾಡಿ ಇನ್ನು ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಕಣ್ಣೀರು ಹಾಕಿದ್ದು ಮತ್ತು ಕಡೆಗೆ ಪಾಕಿಸ್ತಾನದ DGMO ಭಾರತಕ್ಕೆ ಕಾಲ್ ಮಾಡಿ ಸಾಕಿನ್ನು ನಮ್ಮನ್ನು ಬಿಟ್ಟುಬಿಡಿ ಅಂತ ಅಂಗಲಾಚಿದ್ದು. ಈಗ ಆ ಬ್ರಹ್ಮೋಸ್ ಮಿಸೈಲ್ಗಳ ಸಂಖ್ಯೆ ಕೂಡ ನಮ್ಮ ಸೈನ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಇನ್ನು ಮುಂದೆ ಅವು ಎಷ್ಟು ಬೇಕಾದರೂ ನಮಗೆ ಸಿಗ್ತಾ ಹೋಗ್ತವೆ.
ಅದರ ರೇಂಜ್ ಬಂದು 450 ಕಿಲೋಮೀಟರ್ ಇರುತ್ತೆ. ಇದು high speed super sonic cruise missile. ಇದನ್ನು ಪಾಕಿಸ್ತಾನದ ಯಾವ ರಾಡಾರ್ಗೂ ಕೂಡ ಪತ್ತೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಮುಂದೆ ಕೂಡ ಸಾಧ್ಯ ಆಗೋದಿಲ್ಲ. ಅವರಿಗೆ ಅಮೆರಿಕ ಕೊಟ್ಟಿದ್ದ ರಾಡಾರ್ಗಳಿಗೆ ಕೂಡ ಈ ಬ್ರಹ್ಮೋಸ್ ಪತ್ತೆ ಮಾಡೋದಕ್ಕೆ ಆಗಲಿಲ್ಲ. ಇಂಥ ಬ್ರಹ್ಮೋಸ್ ಮತ್ತೊಂದು ಸುತ್ತು ಬಳಸಿಬಿಟ್ರೆ, ಅದರ ತಲೆಗೊಂದು ನ್ಯೂಕ್ಲಿಯರ್ ವಾರ್ ಹೆಡ್ಡನ್ನು ಕಟ್ಟಿ ಉಡಾಯಿಸ್ಬಿಟ್ರೆ ಪಾಕಿಸ್ತಾನ ಅನ್ನೋ ದೇಶದ ಹೆಸರು ಕೂಡ ಭೂಪಟದಿಂದ ಅಳಿಸಿ ಹೋಗುತ್ತೆ. ಇದನ್ನು ರಾಜನಾಥ್ ಸಿಂಗ್ ಇಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಮುನೀರ್ ಮತ್ತು ಭಾರತದ ವಿರುದ್ಧ ಯಾಕೆ ಮಾತಾಡ್ತಾ ಇದ್ದಾನೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಲೇಬೇಕು. ಈ ಪಾಕಿಸ್ತಾನ ಅಫ್ಘಾನಿಸ್ತಾನದ ಕೈಲಿ ಕೂಡ ಒದೆ ತಿಂದು ಬಂದಿದೆ. ಈ ಬಾರಿ ಸಂಧಾನ ಮಾಡಿಸಿರೋದು ಕತಾರ್. ಹೀಗಾಗಿ ಪಾಕಿಸ್ತಾನ ಹೆಚ್ಚು ನ್ಯಾಲಿಗೆ ಮತ್ತು ಮತ್ತೊಂದು ಅಲ್ಲಿ ಚಾಚುವ ಕಷ್ಟ ಆಗುತ್ತೆ. ಇನ್ನು ಅಫ್ಘಾನಿಸ್ತಾನ ಕೂಡ ಇನ್ನು ಒಮ್ಮೆ ದಾಳಿ ಮಾಡೋದಕ್ಕೆ ಏನಾದರೂ ನಿಂತುಬಿಟ್ರೆ ಅದನ್ನು ಜೀರ್ಣಿಸಿಕೊಳ್ಳೋದು ಪಾಕಿಸ್ತಾನಕ್ಕೆ ಕಷ್ಟ. ಇನ್ನು ಈಗ ಫೀಲ್ಡ್ ಮಾರ್ಷಲ್ನ ಟೀಮ್ 93,000 ಇದೆಯಲ್ಲ, ಇದು ಅಫ್ಘಾನಿಸ್ತಾನದಿಂದ ಒದೆ ತಿಂದ ಮೇಲೆ ಪಾಕಿಸ್ತಾನ ಸೇನೆ ಬಗ್ಗೆ ಅಲ್ಲಿನ ಜನಕ್ಕೆ ಕೂಡ ವಿಶ್ವಾಸ ಹೋಗ್ತಾ ಇದೆ. ಪಂಜಾಬ್ ಹಾಗೂ ಆಕ್ರಮಿತ ಕಾಶ್ಮೀರದಲ್ಲಿ ಮೊನ್ನೆ ಪಾಕ್ ಸೇನೆ ಅಲ್ಲಿನ ನಾಗರಿಕರಿಂದ ಒದೆ ತಿಂದು ಬಂದಿದೆ. ಇನ್ನು ಬಲೂಚ್ ಅಂತೂ ದಿನಾಲೂ ಒದೆಗಳು ಬೀಳ್ತಾನೆ ಇರುತ್ತೆ. ಅದನ್ನು ಮತ್ತೆ ಮತ್ತೆ ಹೇಳ್ಬೇಕಾಗಿಲ್ಲ. ಈ ಸಂದರ್ಭದಲ್ಲಿ ಜನರ ಗಮನವನ್ನು ಸ್ವಲ್ಪ ಭಾರತದ ಕಡೆಗೆ ತಿರುಗಿಸ್ಬೇಕು. ಅಫ್ಘಾನಿಸ್ತಾನಕ್ಕೆ ಭಾರತವೇ ಆಯುಧ ಕೊಟ್ಟಿದ್ದು ಅಂತ ಮುನೀರ್ ಹೇಳಿದ್ದ, ಹಾಗೆ ಈ ಖವಾಜ್ ಕೂಡ ಹೇಳಿದ್ದ. ಈಗ ಅದು ಅಲ್ಲಿ ತೀರಾ ಎಫೆಕ್ಟಿವ್ ಅಂತ ಅನಿಸ್ಲಾ ಇಲ್ಲ. ಯಾಕಂದರೆ ಒದೆ ತಿಂದ ಪಾಕಿಸ್ತಾನಕ್ಕೆ ಬೀಳ್ತಾ ಹೋಗಿತ್ತು. ಹೀಗಾಗಿ ಈಗ ಫ್ರಾಡ್ ಮಾರ್ಷಲ್ ಅಲ್ಲಿನ ಮತಾಂಧರಿಗೆ ಖುಷಿಯಾಗೋ ಥರ ಏನಾದರೂ ಮಾಡಬೇಕು. ಸೊ ಭಾರತದ ವಿರುದ್ಧ ನ್ಯೂಕ್ಲಿಯರ್ ಯುದ್ಧದ ಮಾತುಗಳನ್ನು ಆತ ಆಡ್ತಾ ಇದ್ದಾನೆ. ಆದರೆ ಈ ಪಾಕಿಸ್ತಾನಕ್ಕೆ ಅದು ಯಾವತ್ತಿಗಾದರೂ ಸಾಧ್ಯ ಆಗೋ ಮಾತು. ಅವರ ನ್ಯೂಕ್ಲಿಯರ್ ಕೀಲಿಕೈ ಅಮೆರಿಕಾದಲ್ಲಿದೆ ಅನ್ನೋದನ್ನು ಸ್ವಲ್ಪ ಅವರು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಕೋತೀನಿ. ಪಾಕಿಸ್ತಾನದ ಬಳಿನೇ ನ್ಯೂಕ್ಲಿಯರ್ ಸೇವೆ ಅಂತ ಇಟ್ಕೊಳ್ಳೋಕೆ, ಆದರೆ ಅದನ್ನು ಹೊತ್ತೊಯ್ಯುವ ಬಲಿಷ್ಠ ಕ್ಷಿಪಣಿ ಬೇಕಲ್ಲ, ಅದು ಅವರ ಬಳಿ ಇಲ್ಲ. ಹಾಗಾಗಿ ಭಾರತದ ರಾಡಾರ್ ಮತ್ತು ಏರ್ ಡಿಫೆನ್ಸನ್ನು ಎಲೆಕ್ಟ್ರಾನಿಕ್ಸ್ ವಾರ್ಫೇರ್ ಸಿಸ್ಟಮ್ಗಳು ದಾಳಿ ಸಿಸ್ಟಮ್ಗಳನ್ನು ದಾಟಿ ಬರೋದಕ್ಕೆ ಸಾಧ್ಯ ಆಗುತ್ತಾ? ಇನ್ನವರು ನ್ಯೂಕ್ಲಿಯರ್ ಲಾಂಚ್ ಮಾಡಿದ್ರು ಅನ್ನೋದು ಗೊತ್ತಾದ ಕೂಡಲೇ ಭಾರತ ಕೂಡ ಅದೇ ಕೆಲಸವನ್ನು ಮಾಡುತ್ತೆ. ನಮ್ಮಲ್ಲಿ ನ್ಯೂಕ್ಲಿಯರ್ ಟ್ರಯಾಡ್ ಇದೆ, ಅಂದರೆ ನೀರು, ನೆಲ ಹಾಗೂ ವಾಯು, ಹೀಗೆ ಎಲ್ಲಿಂದ ಬೇಕಾದರೂ ಅಣ್ವಸ್ತ್ರಗಳನ್ನು ಬಳಸಬಹುದಾದ ವ್ಯವಸ್ಥೆ ಭಾರತಕ್ಕೆ. ಹೀಗಾಗಿ ಸೆಕೆಂಡ್ ಸ್ಟ್ರೈಕ್ ಅನ್ನೋದು ಪಾಕಿಸ್ತಾನಕ್ಕೆ ಕಡಿಮೆ ಬೀಳುತ್ತಾ? ಏನೋ ಪಾಪ ಮಂಡೀಲಿ ಮೆದಳಿರೋ ಜನ ಅಲ್ವೇ, ಮಾತಾಡ್ತಾ ಇರ್ತವೆ, ಮಾತಾಡಲಿ. ಇದು ಸ್ನೇಹಿತರೆ, ಪಾಕಿಸ್ತಾನ ನ್ಯೂಕ್ಲಿಯರ್ ಮಾತುಗಳಿಗೆ ಭಾರತ ಕೊಟ್ಟ ಕಡು ಎಚ್ಚರಿಕೆಯ ಸಂದೇಶಗಳು. ಮತ್ತಷ್ಟು ವಿಶೇಷತೆಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.